ಡೆಲ್ಲಿಯಲ್ಲಿ ಮಾಡ್ತಾರೆ. ನಮ್ದು ಏನಿದ್ರೆ ಕ್ಲೇಮ್ ಅಷ್ಟೇ ರೀ.
ಅಂದ್ರೆ ಈಗ ಮೂರನೇ ಆಪ್ಷನ್ ಏನಾದ್ರು ನೋಡ್ತಾ ಇದ್ದಾರೆ? ಯಾಕಂದ್ರೆ ಕೆಲ ಸಚಿವರದ್ದು ಅದೇ ಅಭಿಪ್ರಾಯ ಇದೆ. ಶಿವಾನಂದ ಪಾಟೀಲ್ ಖರ್ಗೆ ಅವರು ಬಂದ್ರೆ ನಮ್ದೇನು ಅಭ್ಯಂತರ ಇಲ್ಲ, ಬರ್ಲಿ ಅನ್ನೋ ಥರದಲ್ಲಿ ಮಾತಾಡಿದ್ದಾರೆ.
ಇಲ್ಲ, ಈಗ ಸಾಕು, ನಮ್ಮ ಅಧ್ಯಕ್ಷದ ಸೀಮಿತವಾಗಿ ಅಷ್ಟೇ ಮಾತಾಡೋಣ. ಮತ್ತೆ ಈಗ ಎಲ್ಲಿ ಅಲ್ಲಿ ಸುತ್ತಾಕಿ, ಇಲ್ಲಿ ಸುತ್ತಾಕಿ, ದಿಲ್ಲಿ ಸುತ್ತಾಕಿ, ಮತ್ತು ಕಾಶ್ಮೀರ ಸುತ್ತಾಕಿ ಇಲ್ಲಿ ಬರಬೇಡ.
ಹಂಗಲ್ಲ ಸರ್, ಈಗ ಆಪ್ಷನ್ಗಳ ಬಗ್ಗೆ ಏನಾಗುತ್ತೆ ಅಂದ್ರೆ ಆಯ್ಕೆಗಳು ಕೊಡ್ತಾರೆ.
ಹ್ಞೂ ಹ್ಞೂ
ಈಗ ಪಕ್ಷದ ವರಿಷ್ಠ ಏನಾದ್ರು ಇವರು ಬೇಡ ಇವ್ರು ಬೇಡ ಅಂತಂದ್ರೆ ಮೂರನೇ ಆಪ್ಷನ್ ಏನಾದ್ರು ಇದ್ರೆ ಅದ್ರಲ್ಲಿ ನೀವಾಗಿರ್ಬೋದಾ, ಪರಮೇಶ್ವರ್ ಆಗಿರ್ಬೋದಾ ಅಥವಾ ಖರ್ಗೆ ಆಗಿರ್ಬೋದಾ ಅಂತ ಅನ್ನೋದು ಕುತೂಹಲ ಜನರು ಸಹ ಮಾಡ್ತಾರೆ.
ಕರೆಕ್ಟ್.
ಪಕ್ಷದ ಕಾರ್ಯಕರ್ತರಿಗೂ ಇದೆ, ನಮಗೂ ಇದೆ.
ಅದಿನ್ನ ಅಂಥ ಸನ್ನಿವೇಶ ಬಂದಿಲ್ಲ ಅಂತಂದ್ರೆ ಹೇಳಿದ್ರು. ನಾವು ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಬಂದೇ ಇಲ್ಲ ಈಗ. ಈಗ ಬರ್ದೆ ಹಂಗೆ ಸುಮ್ಮ ಕೋರ್ಟ್ ಹೊಲ್ಸ್ಕೊಂಡು ಕೂತ್ ನಾವು ಯಾವಾಗ ಕರೀತಾರೆ ಗವರ್ನರು, ಯಾವಾಗ ಕರೀತಾರೆ ಗವರ್ನರ್ ಅಂದ್ರೆ ಏನು ಮಾಡೋದು? ಕೋರ್ಟು ಕಳೀಲಿಕ್ಕಾಗಲ್ಲ, ಹಾಕ್ಲಿಕ್ಕಾಗಲ್ಲ, ಹಂಗಾಗಿದೆ.
ಸರ್, ಹಾಗಾದ್ರೆ ನಿಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ವಾ ಸರ್?
ನಾವು ಪಕ್ಷದ ಜೊತೆ ಇದ್ದೀವಿ, ಪಕ್ಷ ಫಸ್ಟು, ಪಕ್ಷದ ಜೊತೆ ಇರ್ತೀವಿ, ಪಕ್ಷದ ನಿರ್ಧಾರಕ್ಕೆ ಎಲ್ಲರೂ ಬದ್ಧರಾಗಿರ್ತೀವಿ. ಸೊ ಯಾರು ಯಾವ ಜವಾಬ್ದಾರಿ ಕೊಡ್ತಾರೋ ಅದನ್ನು ನಾವು ಹಿಂದೂ ಕೂಡ ನಿಭಾಯಿಸಿದ್ದೀವಿ, ಇವತ್ತು ಕೂಡ ನಿಭಾಯಿಸ್ತೀವಿ.
ಸರ್, ಮೊದಲಿಂದಲೂ ಕೂಡ ಸಿಎಂ ಅವರ ಜೊತೆಯಲ್ಲೇ ಗುರುತಿಸ್ಕೊಂಡ್ ಬಂದಿರುವಂಥದ್ದು, ಈ ಕ್ಷಣಕ್ಕೂ ಕೂಡ ನೀವು ಸಿದ್ದರಾಮಯ್ಯ ಅವ್ರ ಜೊತೆಗೆ ಇರ್ತೀವಿ ಅನ್ನುವಂಥ ನಿಲ್ತಾರೆ.
ಪಕ್ಷದ ಜೊತೆ ಒಳಗಡೆ ಲೀಡರ್ಶಿಪ್ ಇದ್ದೇ ಇರ್ತದೆ ರೀ. ಯಾವುದೇ ಪಕ್ಷದಲ್ಲಿ ಲೀಡರ್ನನ್ನು ಗುರುತಿಸ್ಕೊಂಡಿರ್ತಾರೆ. ಹಂಗೆ ಕೂಡ ನಾವು ಸಿದ್ದರಾಮಯ್ಯ ಜನ ಗುರುತಿಸ್ಕೊಂಡಿದ್ದೀವಿ. ಅದು ಹಿಂದೂ ಇದ್ದೇ ಇರ್ತದೆ, ಇವತ್ತು ಕೂಡ ಅದು ಇದ್ದೇ ಇರ್ತದೆ. ಅದರಲ್ಲೇನು ಬದಲಾವಣೆ ಇರಲ್ಲ.
ಸರ್, ಆಮೇಲೆ DK Shivakumar ಅವ್ರ ಮೇಲೆ ನಿಮಗೂ ಕೂಡ ಕೋಪ ಐತೆ ಸರ್. ಹಿಂದೆ ಬೆಳಗಾವಿ ವಿಚಾರದಲ್ಲೆಲ್ಲ ಹಸ್ತಕ್ಷೇಪ ಮಾಡ್ತಾ ಇರೋದಕ್ಕೆಲ್ಲ.
ಇಲ್ಲ ಇಲ್ಲಿ ನಾವು ಹೇಳಿ ಸಾಕಷ್ಟು ಸಾರಿ ಹೇಳಿದ್ವಿ, ಯಾವುದೇ ಕೋಪ ಇಲ್ಲ. ಕೋಪ ಇದ್ದರೆ ನಾವು MLC ಒಳಗೆ ಮಾಡ್ತಿರ್ಕಿಲ್ಲ, DCC ಬ್ಯಾಂಕ್ದಾಗ ಮಾಡ್ತಿರ್ಕಿಲ್ಲ. ಕೋಪ ಯಾವುದೂ ಇಲ್ಲ. ಇದ್ದರೂ ಟೆಂಪರರಿ ಅಂತ ಹೇಳಿದ್ವಿ. ನಾವು ಬಸ್ನಾಗ ನಾವು ಹಚ್ಚಿರ್ತೀವಿ, ನಾವು ಇಳಿಸ್ತೀವಿ, ಅವ್ರ ಬಸ್ನಾಗ ಅವ್ರು ಹಚ್ಕೋತಾರ ಅಂತ ನಡೀತಾರೆ ಸಣ್ಣ ಪುಟ್ಟ ಅಂತ ಹೇಳಿದ್ವಿ. ಅದು ಉದಾಹರಣೆ ಹೇಳಿದ್ದೀನಿ ನಾನು.
ಶಮನ ಆಗಿದೆ ಸರ್.
ಅಲ್ಲೇನಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಅಂಥದ್ದೇನು ಇಲ್ಲವೇ ಇಲ್ಲ.
ಜಿಲ್ಲೆ ಆಗ್ಬೋದು, ರಾಜ್ಯ ಆಗಿರ್ಬೋದು ಸರ್, ಏನೇ ಭಿನ್ನಾಭಿಪ್ರಾಯಗಳಿದ್ರು ಒಂದೇ ಪಕ್ಷದಲ್ಲಿ ಇದ್ದ ಮೇಲೆ ಹೊಂದಾಣಿಕೆ ಅನಿವಾರ್ಯನಾ ಸರ್?
ಅನಿವಾರ್ಯ ಅನಿವಾರ್ಯ ಅನಿವಾರ್ಯ. ಅದನ್ನು ನಾವು ಮಾಡಿ ತೋರಿಸಿದ್ದೀವಿ. ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ಚುನಾವಣೆಯಲ್ಲಿ ಪಾರ್ಟಿ ಪಕ್ಷದಲ್ಲಿಡುವಂಥ ಚುನಾವಣೆಯಲ್ಲಿ ನಾವು ಸಾಬೀತು ಮಾಡಿದ್ದೀವಿ. ಪಕ್ಷದ ಪರವಾಗಿ ನಾವು ಕೆಲಸ ಮಾಡ್ತಂದು ಸಾಬೀತು ಈಗಾಗಲೇ ಮಾಡಿದ್ದೀವಿ. ಸೊ ಅದು ಮುಂದುವರಿತದ್ರಿ ಅಷ್ಟೆ.
ಸರ್, ರಾಜಣ್ಣವರಾಗಿರ್ಬೋದು, ರಾಯರೆಡ್ಡಿ ಆಗಿರ್ಬೋದು, ಇವರೆಲ್ಲರೂ ಒಂದು ಮಾತನ್ನು ಹೇಳ್ತಿದ್ದಾರೆ, ಸಿದ್ದರಾಮಯ್ಯವರು ಕಾಂಗ್ರೆಸ್ಗೆ ಒಂದು ಮಾಸ್ ಫೇಸ್ ಇರೋಂಥದ್ದು, ಅವರು ಬದಲಾಯಿಸಿದ್ರೆ ಕಾಂಗ್ರೆಸ್ಗೆ ಒಂದಷ್ಟು ಡ್ಯಾಮೇಜ್ ಆಗ್ಬೋದು ಅನ್ನುವಂಥ ಮಾತುಗಳನ್ನ ಹೇಳ್ತಿದ್ದಾರೆ.
ಅಲ್ಲ, ಅವ್ರ ನೇತೃತ್ವ ಬೇಕಂತ ನಾವು ಕೂಡ ಹೇಳಿರಲ್ಲ. ಅವ್ರ ನಿವೃತ್ತಿ ಆದ ನಂತರ ಕೂಡ ಅವ್ರ ನೇತೃತ್ವ ಕಾಂಗ್ರೆಸ್ಗೆ ಅವಶ್ಯಕತೆ ಅಂತ ನಾವು ಹೇಳಿದ್ದೀವಿ. ಸುಮಾರು ಒಂದು ವರ್ಷದಿಂದ ಹೇಳಿದ್ದೀವಿ. ಈಗೂ ಅದನ್ನ ಕೆಲವ್ರು ಹೇಳ್ತಿದ್ದಾರೆ, ನಾವು ಕೂಡ ಅದನ್ನ ಹೇಳಿದ್ದೀವಿ. ಅವರ ಸೇವೆ, ಅವರ ಸಪೋರ್ಟ್ ಪಾರ್ಟಿಗೆ ಮುಂದೆ ಕೂಡ ಇರ್ತದೆ.
ಮುಂದೆನೂ ಕಂಟೆಸ್ಟ್ ಮಾಡಬೇಕು ಅಂತ ಹೇಳ್ತೀರಾ ಸರ್?
ಅದನ್ನು ಅವ್ರಿಗೆ CM ಅವ್ರು ಕೇಳ್ಬೇಕು ನೀವು, ಅವ್ರು ಹೆಂಗೆ ಅವ್ರ ಡಿಸಿಷನ್ ತೊಗೋಬೇಕಲ್ಲ. ಕಾಂಟೆಸ್ಟ್
ಆಕ್ಟಿವ್ ಆಗಿರಬೇಕು ರಾಜಕೀಯದಲ್ಲಿ ಅಂತ ಹೇಳ್ತಾರೆ.
ಆ್ಯಕ್ಟಿವ್ ಆಗಿರ್ಬೇಕಂತ ಹೇಳಿದ್ದೀವಿ. ಅವ್ರು ಹೇಳಿದಾರಲ್ಲ ಮೊನ್ನೆ, ನಾ ಇನ್ನೊಂದು ಸಾರಿ ನೋಡ್ತೀನಿ ಅಂತ, ಕುಸ್ತಿ ಆಡ್ತಂತ ಹೇಳಿದ್ದಾರೆ. ಅದು ಅವ್ರಿಗೆ ಬಿಟ್ಟಂಥ ವಿಚಾರ.
ಅಲ್ಲ, ಇಷ್ಟೆಲ್ಲ ಕುಸ್ತಿ ಆದ್ರೂ ಇನ್ನೂ ಕುಸ್ತಿ ಮಾಡ್ತೀವಿ ಅಂತ ಹೇಳಿ ನಿಜ ಗ್ರೇಟ್ ಸರ್.
ಕುಸ್ತಿ ಈ ವಿಧಾನಸಭೆಗೆ ಆಡ್ತಾರ ಸರ್, ಲೋಕಸಭೆಗೆ ಆಡ್ತಾರ?
ಅದನ್ನು ಅವ್ರನ್ನೇ ಒಂದು ಸಲ ಕೇಳಿ, ನೀವೇ ಕೇಳಿ, ಎದಕ್ಕೆ ಆಡ್ತೀರಾ, ನಿಮ್ಗೆ ಯಾವ್ದು ಇಂಟ್ರೆಸ್ಟ್ ಇದೆ ಕೇಳಿ. ಅವ್ರು ಹೇಳ್ತಾರೆ. Okay, thank you.
ಒಬ್ಬನೇ ಇದ್ದೀನಿ ನಾನು, ಒಬ್ಬನೇ ಇದ್ದೀನಿ.
ಹಾಂ,
ತೊಗೊಳ್ಳಿ ತೊಗೊಳ್ಳಿ, ಇದು ಮುಗಿಲಿ, ಇದು ಒಂದು ನಿಮಿಷ,
ರೆಡಿ?
ಏ ಮೇ ಬಿ ಡಾಲ್ ದಿಯಾ
5 ನಿಮಿಷ.
ಸುಮ್ಮನೆ ಒಂದು ನಿಮಿಷ.
ಒಬ್ಬನೇ ಇದೆ ಅಂತ ನಮ್ಮ ಅದಕ್ಕೆ ಹೇಳಿದ್ದು.
ಹಾಂ, ಸುಮ್ಮನೆ.
ಓಕೆ, ಇದು ಒಂದು ನಿಮಿಷ ಎತ್ತಾಕಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ
Ready?
Yes sir, yes sir.
ಎತ್ತಾಕಿ.
Joint with PWD Minister Mr. Satish Jarkiholi.